ನಥುರಾಮ್ ಗೋಡ್ಸೆ ಅವನ್ ಪೂಜೆ ಮಾಡ್ತಾರೆ. ಸಾವರ್ಕರ್ ಅವರು ಅವರೇ ಲೀಡರು, ಗಾಂಧೀಜಿ ಏನು ಅಲ್ಲ ದೇಶಕ್ಕಾಗಿ ಅಂತ ಅವ್ರು ಹೇಳ್ತಾರೆ. ಗಾಂಧಿ ಮತ್ತು ನೆಹರು ಮಧ್ಯದಲ್ಲಿ ಜಗಳ ಇಡ್ತಕ್ಕಂಥದ್ದು ಮಾಡ್ತಾರೆ. ಸರ್ದಾರ್ ಪಟೇಲ್ ಮತ್ತು ನೆಹರೂಜಿ ಅವ್ರ ಮಧ್ಯೆ ಜಗಳ ಇಡ್ತಕ್ಕಂಥದ್ದು ಮಾಡ್ತಾರೆ. ಅಂಬೇಡ್ಕರ್ ಮತ್ತು ಗಾಂಧೀಜಿ, ನೆಹರೂಜಿ ಇವ್ರ ಮಧ್ಯೆ ವ್ಯತ್ಯಾಸ ಇದ್ದಿದ್ದು ಹೇಳ್ತಾರೆ. ಅಷ್ಟೇ ಅಲ್ಲ, ಅವರು ಬರೇ ನಮ್ಮಲ್ಲಿ ವ್ಯತ್ಯಾಸಗಳು ತೋರಿಸ್ಕೊಂಡು ನಮ್ಮನ್ನ ಆಟ ಆಡಿಸ್ತಾ ಇದ್ದಾರೆ, ಡಿವೈಡ್ ಮಾಡ್ತಾ ಇದ್ದಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಬೆಳಗಾಂದಲ್ಲಿ 1924ನಲ್ಲಿ ಇಲ್ಲಿ ಒಂದು ಸಭೆ ಮಾಡಿದ್ರು. ಆ ಸಭೆ ಹೆಸರು ಏನಂದ್ರೆ ಬಹಿಷ್ಕೃತ ಹಿತಕರಣಿ ಸಭಾ. ಇದರ ಸ್ಥಾಪನೆ ಆಗಿ ಅದಕ್ಕೂ 100 ವರ್ಷ ಆಯ್ತು. ಗಾಂಧೀಜಿ ಅವರ ಅಧ್ಯಕ್ಷರಾಗಿ 100 ವರ್ಷ ಆಯಿತು. ಬಹಿಷ್ಕೃತ ಹಿತಕರಣಿ ಸಭೆ ನಡೆದು 100 ವರ್ಷ ಆಯಿತು. ಅದೇ ರೀತಿಯಾಗಿ ಅವರು ಮುಂದುವರೆದು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ನಾನು ಇವತ್ತು ಗಾಂಧಿ ಅವರ ಬಾಯಿಂದ ಅಸ್ಪೃಶ್ಯತೆ ತೆಗೆದು ಹಾಕಬೇಕು ಅಂತೇನು ಹೇಳಿದ್ದಾರೆ, ಇದನ್ನ ಸ್ವಾಗತ ಮಾಡ್ತೇನೆ. ಇದು ನನ್ನ ಭಾಷೆ, ಅವ್ರು ಮಾತಾಡ್ತಾರೆ, ಅದಕ್ಕೆ ನಾನು ಅವರಿಗೆ ಸ್ವಾಗತ ನೀಡ್ತೇನೆ ಅಂತ ಹೇಳಿದ್ರು. ಅಂದ್ರೆ ನಮಗೋಸ್ಕರ ಹೋರಾಟ ಮಾಡಿದಂಥ ವ್ಯಕ್ತಿಗಳಲ್ಲೇ ವ್ಯತ್ಯಾಸ ಮಾಡ್ತಕ್ಕಂಥವ್ರು ಈ ಬಿಜೆಪಿದವರು. ಅದಕ್ಕೆ ಬಂಧುಗಳೇ, ನಾನು ನಿಮಗೆ ಕೆಲವು ತಪ್ಪು ತಿಳುವಳಿಕೆಗಳೇನಿವೆ ಅದು ಹೇಳ್ತೇನೆ ನಾನು ಪಾರ್ಲಿಮೆಂಟ್ನಲ್ಲಿ, ಅದು 3ನೇ ತಾರೀಕು 4ನೇ ತಾರೀಕು. ಆದ್ರೆ ಕಾಂಗ್ರೆಸ್ ಅಂಬೇಡ್ಕರ್ ಕೆಡಿದ್ರು, ಕಾಂಗ್ರೆಸ್ ಅಂಬೇಡ್ಕರ್ಗೆ ಇದು ಮಾಡಿದ್ರು, ಇನ್ಸಲ್ಟ್ ಮಾಡಿದ್ರು, ಇದು ಸಾಧ್ಯನೇ ಇಲ್ಲ. ಅಂಬೇಡ್ಕರ್ ಅವರು ಸ್ಟ್ಯಾಚ್ಯೂ.